ಉತ್ತಮ ನಿದ್ರೆ ಯಾಕೆ ಮುಖ್ಯ? ನಿದ್ರೆಯ ಗುಣಮಟ್ಟ ಹೆಚ್ಚಿಸಲು ನೀವೇನು ಮಾಡಬೇಕು? ನೀವು ನಿರ್ಲಕ್ಷಿಸುವ ಸಾಕಷ್ಟು ಸಂಗತಿಗಳಲ್ಲಿ ನಿದ್ದೆ ಕೂಡ ಒಂದು. ಆದರೆ ನಿದ್ದೆ ಖಂಡಿತ ನಿರ್ಲಕ್ಷಿಸುವ ಸಂಗತಿಯಲ್ಲ. ಯಾಕೆಂದರೆ ನಮ್ಮ ಆರೋಗ್ಯ ಉತ್ತಮವಾಗಿಸಲು ಗುಣಮಟ್ಟದ ನಿದ್ದೆ ಬಹಳ ಮುಖ್ಯ. ಕಳಪೆ ನಿದ್ದೆಯ ಗುಣಮಟ್ಟ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೂ ಕಾರಣವಾಗುತ್ತದೆ. ನಿದ್ದೆಯ ಕೊರತೆಗೆ ಸಂಬಂಧಿಸಿದ ಜೀವನಶೈಲಿ ಕಾಯಿಲೆಗಳು ಇಲ್ಲಿವೆ. ಬೊಜ್ಜು. ಕಳಪೆ ನಿದ್ದೆ ಸ್ಥೂಲಕಾಯಕ್ಕೆ ಕಾರಣವಾಗುವ ಅಪಾಯಕಾರಿ ಅಂಶಗಳಲ್ಲಿ ಒಂದು. ಆಹಾರದ ಹಂಬಲವನ್ನು ಹೆಚ್ಚಿಸುವ, ಹಸಿವನ್ನು ಉತ್ತೇಜಿಸುವ ಹಾರ್ಮೋನ್ ಗ್ರೆಲಿನ್ನ ಹೆಚ್ಚಿನ ಸ್ರವಿಸುವಿಕೆಗೆ ಕಳಪೆ ಗುಣಮಟ್ಟದ ನಿದ್ದೆ ಕಾರಣವಾಗುತ್ತದೆ. ಹೃದಯ ಕಾಯಿಲೆಗಳು. ಕಡಿಮೆ ಗುಣಮಟ್ಟದ ನಿದ್ದೆ ಪರಿಧಮನಿಯ ಹೃದಯ ಕಾಯಿಲೆ, ಪಾರ್ಶ್ವವಾಯು ಮತ್ತು ಅನಿಯಮಿತ ಹೃದಯ ಬಡಿತ ಸೇರಿದಂತೆ ಹಲವಾರು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಂಬಂಧ ಹೊಂದಿದೆ ಎನ್ನುವುದನ್ನು ಹಲವು ಅಧ್ಯಯನಗಳು ಕಂಡುಕೊಂಡಿವೆ. ಅಧಿಕ ರಕ್ತದೊತ್ತಡ. ಅಸಮರ್ಪಕ ನಿದ್ರೆಯು ದೀರ್ಘಕಾಲದವರೆಗೆ ರಕ್ತದೊತ್ತಡವನ್ನು ಅಧಿಕವಾಗಿರಿಸುತ್ತದೆ. ಕ್ರಮೇಣ ಸಾಕಷ್ಟು ನಿದ್ರೆ ಮಾಡದಿರುವುದು ದೇಹವು ಒತ್ತಡದ ಹಾರ್ಮೋನ್ಗಳನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಇದು ಅಧಿಕ ರಕ್ತದೊತ್ತಡಕ್ಕೆ ಕಾರಣವಾಗುತ್ತದೆ. ಮಧುಮೇಹ. ನಿದ್ರೆಯ ಕೊರತೆಯು ಇನ್ಸುಲಿನ್ ಪ್ರತಿರೋಧವನ್ನು ಹೆಚ್ಚಿಸುತ್ತದೆ. ಇದರಿಂದ ದೇಹವು ಇನ್ಸುಲಿನ್ ಅನ್ನು ಬಳಸಲು ಅಸಮರ್ಥವಾಗುತ್ತದೆ. ಇದು ಟೈಪ್ ಟು ಮಧುಮೇಹಕ್ಕೆ ಕಾರಣವಾಗುತ್ತದೆ ಎನ್ನುತ್ತವೆ ಕೆಲ ಅಧ್ಯಯನಗಳು. ಮೆದುಳಿನ ಮೇಲೆ ಪರಿಣಾಮ. ಕಳಪೆ ನಿದ್ದೆ ಮೆದುಳಿನ ಕಾರ್ಯನಿರ್ವಹಣೆಯ ಮೇಲೂ ಗಮನಾರ್ಹ ಪರಿಣಾಮ ಬೀರುತ್ತದೆ. ಇದು ಕಲಿಕೆ, ನೆನಪಿನ ಶಕ್ತಿ, ಏಕಾಗ್ರತೆಯಲ್ಲಿ ಸಮಸ್ಯೆ ತರಬಹುದು. ಉತ್ತಮ ನಿದ್ರೆಗೆ ನೀವೇನು ಮಾಡಬಹುದು? ಸರಿಯಾದ ನಿದ್ದೆಯ ದಿನಚರಿ ರೂಪಿಸಿ. ನಿತ್ಯ ಒಂದೇ ಸಮಯದಲ್ಲಿ ಮಲಗುವ, ಎಚ್ಚರಗೊಳ್ಳುವ ಅಭ್ಯಾಸ ಬೆಳೆಸಿಕೊಳ್ಳಿ. ವಾರಾಂತ್ಯ, ರಜಾ ದಿನಗಳಲ್ಲೂ ಈ ದಿನಚರಿಯನ್ನೇ ಪಾಲಿಸಿ. ಮಲಗುವ ಮುನ್ನ ಭಾರೀ ಭೋಜನದ ಬದಲು ಲಘು ಊಟಕ್ಕೆ ಆದ್ಯತೆ ನೀಡಿ. ಮಲಗುವುದಕ್ಕೆ ಕನಿಷ್ಠ ಎರಡು ಗಂಟೆ ಮುನ್ನ ಊಟ ಮಾಡಿ. ಮಲಗುತ್ತಾ ಮೊಬೈಲ್ ಫೋನ್, ಟಿವಿ ನೋಡುವ ಅಭ್ಯಾಸ ಇದ್ದರೆ ತ್ಯಜಿಸಿ. ಇಂತಹ ಡಿಜಿಟಲ್ ಡಿವೈಸ್ಗಳಿಂದ ಹೊರಹೊಮ್ಮುವ ನೀಲಿ ಬೆಳಕು ದೇಹವು ನಿದ್ರಿಸಲು ಸಹಾಯ ಮಾಡುವ ಹಾರ್ಮೋನ್ ಮೆಲಟೋನಿನ್ ಉತ್ಪಾದನೆಗೆ ಅಡ್ಡಿಯಾಗಬಹುದು. ಹೀಗಾಗಿ ಮಲಗುವ ಕನಿಷ್ಠ ಮೂವತ್ತು ನಿಮಿಷಗಳ ಮುನ್ನ ಸ್ಕ್ರೀನ್ ನೋಡುವುದನ್ನು ತಪ್ಪಿಸಿ. ನಿಯಮಿತವಾಗಿ ವ್ಯಾಯಾಮ ಮಾಡಿ. ಉತ್ತಮ ನಿದ್ರೆಯನ್ನು ಉತ್ತೇಜಿಸಲು ದೈಹಿಕ ಚಟುವಟಿಕೆಗಳು ಉತ್ತಮ. ನಡಿಗೆ, ಜಾಗಿಂಗ್, ಸ್ಟ್ರೆಚಿಂಗ್ ಅಥವಾ ಮನೆ ಕೆಲಸಗಳಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಿ. ಆದರೂ ಮಲಗುವ ಸಮಯಕ್ಕೆ ಹತ್ತಿರದಲ್ಲಿ ತೀವ್ರವಾದ ವ್ಯಾಯಾಮಗಳನ್ನು ತಪ್ಪಿಸಿ, ಯಾಕೆಂದರೆ ಇವುಗಳು ವಿರುದ್ಧ ಪರಿಣಾಮ ಬೀರಬಹುದು. ಮಲಗುವ ಸಮಯದ ದಿನಚರಿಯನ್ನ ರಚಿಸಿ. ಮಲಗುವ ಮುನ್ನ ಬೆಚ್ಚಗಿನ ಸ್ನಾನ, ಮೃದುವಾದ ಸಂಗೀತ ಆಲಿಸುವುದು ಅಥವಾ ಪುಸ್ತಕ ಓದುವಂತಹ ಅಭ್ಯಾಸವನ್ನ ಬೆಳೆಸಿಕೊಳ್ಳಿ. ಇದು ಮನಸ್ಸನ್ನು ಶಾಂತಗೊಳಿಸಲು ನೆರವಾಗುತ್ತದೆ. ಒತ್ತಡ ನಿರ್ವಹಣೆ ಮಾಡಿ. ಒತ್ತಡವು ನಿದ್ದೆಗೆ ಅಡ್ಡಿ ಮಾಡಬಹುದು. ಒತ್ತಡ ನಿರ್ವಹಣೆಗೆ ಧ್ಯಾನ, ಉಸಿರಾಟದ ವ್ಯಾಯಾಮವನ್ನ ಮಾಡಬಹುದು ಅಥವಾ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೆಯಬಹುದು.
ನಿದ್ದೆಗೆ ಸಂಬಂಧಿಸಿದಂತೆ ತೀರಾ ಸಮಸ್ಯೆಯಾದರೆ ನಿರ್ಲಕ್ಷ್ಯ ಮಾಡದೆ ತಕ್ಷಣ ವೈದ್ಯರನ್ನ ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ, ಔಷಧೋಪಚಾರವನ್ನ ಪಡೆಯಿರಿ.
ಇಲ್ಲಿರುವ ವಿಷಯಗಳನ್ನು ಕೇವಲ ಮಾಹಿತಿಯ ಉದ್ದೇಶಗಳಿಗೆ ಮಾತ್ರ ನೀಡಲಾಗಿದೆ. ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯವಲ್ಲ. ಯಾವುದೇ ರೋಗಲಕ್ಷಣ, ನಿರ್ಣಯ, ಚಿಕಿತ್ಸೆ, ವೈಯಕ್ತೀಕರಿಸಿದ ಮಾಹಿತಿಗಾಗಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.